ಪಾರ್ಕಿಂಗ್ ಇಟ್ಟು ಒಳಗಡೆ ನಡ್ಕೊಂಡು ಹೋಗೋದು. ನಮಗೆ ಆ್ಯಡ್ ಬ್ಲೂ ಬೇಕಂದರೆ ಇಲ್ಲ ಅಂತ ಇಲ್ಲಿ ನಮ್ಮ ಸೆಕ್ಯೂರಿಟಿ ಹತ್ರ ಏನೋ ಇರಬೇಕಂತೆ, ಏನು ಗೊತ್ತಿಲ್ಲ, ನೋಡೋಣ, ನಡ್ಕೊಂಡು ಹೋಗೋಣ. ಅಥವಾ ಹೊರಗಡೆದು ಹಾಕಿದರೆ ಪ್ರಾಬ್ಲಮ್ ಅಂತ ಹೇಳ್ತಾರೆ ಇಲ್ಲಿ, ಅಲ್ವಾ? ಅಲ್ಲ, ಹೊರಗಡೆ ಹಾಕಿದ್ರೆ ಪ್ರಾಬ್ಲಮ್ ಅಲ್ಲ, ನಾವಿವಾಗ ಬಂದು ನಿಮ್ಮ ಹತ್ರನೇ ಬರಬೇಕು, ಟಾಟಾ ಕಂಪನಿಯೇ ತಗೊಳ್ಬೇಕು ಅಲ್ಲ. ಹತ್ತು ಲೀಟ್ರದ್ದು ಒಂದು ಹತ್ತು ಇಪ್ಪತ್ತಿದೆ, ಆದರೆ ಸೆಕ್ಯೂರಿಟಿ ಹೇಳೋದು ಮಾತ್ರ ಬಕೆಟ್ ಇಲ್ಲ ಅಂತೇಳಿ. ಎಂಥ ಅವಸ್ಥೆ ಎಂತ ಅಂತ ಗೊತ್ತಾಗ್ತಾಯಿಲ್ಲ. ಅಯ್ಯಯ್ಯೋ ನೋಡಿ ಏನಾಯಿತು, ರಾಜವಂಶದವನು ನುಗ್ಗಿಸಿದ ಪಾಪ ಕಾರವನು ಸೈಡಿಂದ ಹೋದ. ಇದೆ ಲೈಟಿಂಗ್ಸ್, ದೇವರ ಚಿತ್ರ ಆಗಿರ್ಬೋದು, ದೇವರ ಆಕೃತಿಯನ್ನು ಲೈಟಿಂಗ್ಸಲ್ಲಿ ಮಾಡಿರೋದು, ಸರ್ಕಲಿಗೆ ಲೈಟಿಂಗ್ ಕೊಟ್ಟಿರೋದು, ಅಲ್ಲಿ ಬದಿಯಲ್ಲಿ ಲೈಟಿಂಗು, ಫುಲ್ ಲೈಟಿಂಗು ಲೈಟಿಂಗು. ಹಾಸನ ಜಗ ಪೊಗ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ನನಗಿವಾಗ ಶೋರೂಮಿಗೆ ಹೋಗಿ ಒಂದು ಎರಡು ಹಾಕ್ಬಿಟ್ಟು ಹೋಗಬೇಕು. ಇದು ಬ್ರಿಟಿಷರ ಕಾಲದ ಬ್ರಿಡ್ಜು ಗೊತ್ತಲ್ಲ, ಮಂಗಳೂರಲ್ಲಿ ಪನಂಬೂರ್ ಹತ್ರ ಇರುವಂಥ ಬ್ರಿಡ್ಜ್ ಇದು. ಇಲ್ಲಿಂದ ಲೆಫ್ಟ್ ತಗೊಳ್ಬೇಕು ಶೋರೂಮಿಗೆ ಹೋಗ್ಬೇಕಂದ್ರೆ. ಲೆಫ್ಟ್ ತಗೊಂಡು ಹೋಗೋದು. ಈಗ ಕಟ್ ರಸ್ತೆ.
ಇಲ್ಲ, ಸ್ಟಾಕ್ ಮತ್ತೆ ಕಾಂಡೆ.
ಇಲ್ಲಿ ಇವಾಗ ಡೆಪ್ ಇಲ್ಲ, ಅರವಿಂದ್ ಮೋಟರ್ಸಲ್ಲಿ ಡೆಪ್ ಇಲ್ಲ.
ಹಾ, ಎಂತ ಮಾಡೋದು? ನನಗೆ ಈಗ ಫೋನ್ ಮಾಡಿದೆ ಅಷ್ಟೇ. ಲೆಫ್ಟ್ ಯಾರು ಗಾಡಿ ಗಾಡಿ ಇಲ್ಲಿ ಗಾಡಿ
ಸ್ವಲ್ಪ ಆದರೂ ಉಂಟು, ನನ್ನ ಹತ್ರ ಖಾಲಿ ಆಗಿದೆ, ಕೇಳಿ ಅಂತ ಒಂದು ಕನ್ಫರ್ಮ್ ಮಾಡಿ. ಒಂದು ಹತ್ತು ಲೀಟ್ರ್ ಅದು ಬೇಕು ನನಗೆ.
ಸೈಡಿಗೆ ಗಾಡಿ ಹಾಕಿ, ಗಾಡಿ ಇಲ್ಲಿ ಸೈಡಿಗೆ ಹಾಕಿ, ಬದಿಗೆ ಹಾಕಿ, ಅಲ್ಲಿ ಹೋಗಿ ಸೆಕ್ಯೂರಿಟಿ ಕೇಳಿ ಬನ್ನಿ.
ಹಾಂ,
ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಕೇಳಿ ಬನ್ನಿ. ಸಿಕ್ಕಿದರೆ ಹತ್ತು ಲೀಟರ್ can ಶುರು ಮಾಡ್ತಾರೆ. ಒಳಗಡೆ ಖಾಲಿ ಆಗಿದೆ, ಆಪುರ ಖಾಲಿ.
ಒಂದು ಕನ್ಫರ್ಮ್ ಮಾಡಿ ಒಂದು ಸ್ವಲ್ಪ.
ನಾನು ಫೋನ್ ಮಾಡಿ, ನೀನು ಕನ್ಫರ್ಮ್ ಮಾಡಿ. ನಾವು ನನಗೆ ಅಲ್ಲಿ ಫೋನ್ ಅಲ್ಲಿ ಗಾಡಿ ಸೈಡಿಗೆ ಹಾಕಿ, ಸಿಕ್ಕಿದ್ರೆ ಹತ್ತು ಲೀಟರ್ ತನ್ನಿ. ಪರವಾಗಿಲ್ಲ, ಸಿಕ್ಕಿದ್ರೆ ತನ್ನಿ ಅಲ್ಲ ಹತ್ತು ಲೀಟರ್.
ಅಲ್ಲ, ಇಷ್ಟು ದೊಡ್ಡ ಕಂಪ್ನಿಯಲ್ಲಿ ಇಲ್ಲಿ
ಏನು ಮಾಡಲಿ ಅದು ಏನು ಮಾಡಲಿ ಕಂಪನಿ.
ಸಚಿನ್ ಅವರು ಇದ್ದಾರಾ? ಬೇರೆ ಯಾರಿದ್ದಾರೆ? ಒಂದು ಐದು ಲೀಟ್ರ್ ಆದರೂ ಸಾಕು ನನಗೆ. ಒಂದು ಐ ಐದು ಲೀಟ್ರ್ ಆದರೂ ನನಗೆ.
ಒಂದು ನಿಮಿಷ, ಐದು ಲೀಟರ್, ಐದು ಲೀಟರ್.
ಎಂತ?
ಗಾಡಿ ಸೈಡಿಗೆ ಹಾಕಿ, ಗಾಡಿ ಸೈಡಿಗೆ ಹಾಕಿ.
ಹಾಂ,
ಆ ಸೆಕ್ಯೂರಿಟಿ ಐದು ನಿಮಿಷ,
ಸೆಕ್ಯೂರಿಟಿ ಐದು ಲೀಟ್ರು.
ಐದು ನಿಮಿಷ ಗಾಡಿ ಸೈಡ್ ಅರ್ಜೆಂಟಿಗೆ ಹೇಳಿದ್ರು. ಅಲ್ಲಿ ಬದಿಗೆ ಹಾಕಿ, ಬದಿಗೆ ಹಾಕಿ, ಬದಿಗೆ.
ಎಂಥ ಅವಸ್ಥೆ ಮಾರ, ಇಷ್ಟು ದೊಡ್ಡ ಅರವಿಂದ್ ಇಲ್ಲಿ ಮಂಗಳೂರಲ್ಲೇ ಆ್ಯಡ್ ಬ್ಲೂ ಇಲ್ಲ. ಇಡೀ ದಕ್ಷಿಣ ಕನ್ನಡಕ್ಕೆ ನಂಬರ್ ಒನ್ ಬ್ರಾಂಚ್ ಇದು. ನೋಡು, ಹೋಗಿ ನೋಡು ಹೇಗಾಗ್ತದೆ ಅಂತೇಳಿ. ಪಾರ್ಕಿಂಗ್ ಇಟ್ಟು ಒಳಗಡೆ ನಡ್ಕೊಂಡು ಹೋಗೋದು. ನಮಗೆ ಆ್ಯಡ್ ಬ್ಲೂ ಬೇಕಂದರೆ ಇಲ್ಲ ಅಂತ ಇಲ್ಲಿ ನಮ್ಮ ಸೆಕ್ಯೂರಿಟಿ ಹತ್ರ ಏನೋ ಇರಬೇಕಂತೆ, ಏನು ಗೊತ್ತಿಲ್ಲ, ನೋಡೋಣ, ನಡ್ಕೊಂಡು ಹೋಗೋಣ. ಆ್ಯಡ್ ಬ್ಲೂ ಹಾಕಿದರೆ ಸಮಸ್ಯೆ, ಯಾಕಂದರೆ ಆಮೇಲೆ ಹೊರಗಿದ್ದು ಹಾಕಿದಾಗ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್, ನೀವು ಹೊರಗೆ ಹಾಕಿದ್ದೀರಾ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಸ್ಟಾಕ್ ಇಲ್ಲ ಅಂತೆ. ಅಂದರೆ ಇಷ್ಟು ದೊಡ್ಡ ಒಂದು ದಿವಸದಲ್ಲೊಂದು ಮುನ್ನೂರು ನಾನ್ನೂರು ಗಾಡಿ ಬರುತ್ತೆ ಇಲ್ಲಿ, ಅದರಷ್ಟು ಇದಿಲ್ವಾ ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಈ ಥರ ಮಾಡ್ತಾರೆ ಅಂತೇಳಿ. ಹೊರಗಡೆ ಹಾಕಿದರೆ ಅದು ಪ್ರಾಬ್ಲಮ್ ಅಂತ ಹೇಳ್ತಾರೆ. ನೋಡೋಣ, ತೊಗೊಳ್ಳೋಣ, ಕೊಡ್ತಾರ ನೋಡೋಣ. ಐದು ಲೀಟ್ರನ್ನು ಸೆಕ್ಯೂರಿಟಿ ಹತ್ರ ಇದೆ, ಒಳಗಡೆ ಇಲ್ಲ ಅಂತೆ, ಸೆಕ್ಯೂರಿಟಿ ಹತ್ರ ಐದು ಲೀಟ್ರ್ ಇದೆ ಅಂತೆ, ನೋಡೋಣ. ಅಲ್ಲ, ಗಾಡಿ ತಗೋ ಹೊರಗಡೆ ಹಾಕಿದರೆ ಪ್ರಾಬ್ಲಮ್ ಅಂತ ಹೇಳ್ತಾರೆ ಇಲ್ಲಿ, ಹಾಂ ಅಲ್ವಾ?
ಹೌದು, ಬೇಡ ಬೇಡ ಹಂಗೆ ಬೇಡ.
ಅಲ್ಲ, ಹೊರಗಡೆ ಹಾಕಿದ್ರೆ ಪ್ರಾಬ್ಲಮ್ ಅಲ್ಲ, ನಾವಿವಾಗ ಬಂದು ನಿಮ್ಮ ಹತ್ರನೇ ಬರಬೇಕು, ಟಾಟಾ ಕಂಪನಿಯೇ ತೊಗೊಳ್ಬೇಕು ಅಲ್ಲ.
ಹೌದು ಹೌದು ಹೌದು, ಬೇಡ ಅದು. ಮತ್ತೆ ಅದು ಹೇಗೆ, ಯಾರು ಕೊಟ್ಟದ್ದು, ಏನು ಅದು ಇದು ಅಂತೆಲ್ಲ ಬರ್ತದೆ. ಹೌದು, ಅದು ಯಾಕೆ ನೀವು ಬೇರೆ ಹಾಕಿದ್ದು ಹಾಗೆ?
ಹಾಂ ಹಾಂ, ಬೇರೆ ಎಲ್ಲಿಂದ ಹಾಕಿದ್ದು ಯಾಕೆ?
ಹೌದು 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 ಹೌದು,
ನಮಗೆ ಇದು ದೊಡ್ಡ ಒಂದು ಸಮಸ್ಯೆ.
ಅದು ದೊಡ್ಡ ಸಮಸ್ಯೆ ಆಗ್ತದೆ.
ಆ್ಯಡ್ಬ್ಲೂ ಕಂಪನಿ ಕೊಡಲೇಬೇಕಲ್ಲ.
ಹೌದು, ಕೇಳು ಒಂದು ನಿಮಿಷ.
ಬಕೆಟು ಹತ್ತು ಲೀಟ್ರದ್ದು ಒಂದು ಹತ್ತು ಇಪ್ಪತ್ತಿದೆ, ಆದರೆ ಸೆಕ್ಯೂರಿಟಿ ಹೇಳೋದು ಮಾತ್ರ ಬಕೆಟ್ ಇಲ್ಲ ಅಂತೇಳಿ. ಎಂಥ ಅವಸ್ಥೆ ಎಂತ ಅಂತ ಗೊತ್ತಾಗ್ತಾಯಿಲ್ಲ. ಅಂತಿಂತೂ ಡೆಪ್ ಸಿಕ್ತು. ಸ್ಕ್ಯಾನರ್ನ ಒಂದೊಂದು ಚೆಕ್ ಮಾಡಿದಾಗ ಇದು ಎಲ್ಲ ಗಾಡಿ ಇಂಜಿನ್ ಬಗ್ಗೆ ಮಾಹಿತಿ ಕೊಡುತ್ತೆ. ನಾನು ಸುಮ್ಮನೆ ಅಲ್ಲಿ ಬಿಲ್ ಆಗಬೇಕಾದ್ರೆ ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ ಇದನ್ನು ಸ್ಕ್ಯಾನ್ ಮಾಡಿ ನೋಡಿದೆ. ಟಾಟಾ ಶೋರೂಮಲ್ಲಿ ಆ್ಯಡ್ಬ್ಲೂ ಇಲ್ಲ ಅಂತೆ, ಒಳಗಡೆ ಸೆಕ್ಯೂರಿಟಿ ಫಸ್ಟ್ ಹೇಳೋದಿಲ್ಲ ಅಂತ. ಆಮೇಲೆ ಒಳಗೆ ಬಂದು ಕೇಳಿದಾಗ ಒಂದು ಹತ್ತು ಇಪ್ಪತ್ತು ಕ್ಯಾನ್ ಇತ್ತು. ಅದು ಯಾಕೆ ಅಂತ ಅರ್ಥ ಆಗಿಲ್ಲ ನನಗೆ. ಸೆಕ್ಯೂರಿಟಿ ಯಾಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಒಂದು ಐದು ಲೀಟ್ರ್ ಬೇರೆ ಅಲ್ಲಿದೆ, ಲೂಸ್ ಇದೆ ಅಂತೆಲ್ಲ ಹೇಳಿದ್ರು. ನನಗೆ ಕ್ಯಾನೇ ಬೇಕು ಅಂತ ಹೇಳಿದೆ. ಲೂಸು ಬೇರೆ ಏನು ಕೊಡೋದು, ಆಮೇಲೆ ಏನಾದರೂ ಪ್ರಾಬ್ಲಮ್ ಆಗೋದು, ಅದು ಬೇಡ ಅಂತ ಹೇಳ್ಬಿಟ್ಟು. ನೋಡಿ, ಇದು ಒಂದು ಕಿಲೋಮೀಟ್ರು ನಡೆಯೋಕ್ಕೆ ಎಷ್ಟು ದೂರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಈ ಕ್ಯಾನ್ನ ಹೊತ್ಕೊಂಡು ಹೋಗ್ಬೇಕು. ಗಾಡಿ ಒಳಗೆ ಬಿಟ್ಟಿದ್ರೆ ಖಂಡಿತವಾಗಿಯೂ ಹಾಕ್ಕೊಂಡೇ ಹೋಗ್ಬೋದಿತ್ತು.
ಅಂದರೆ ನಾವು ಇರೋದೇ ಸಹಿಸ್ಕೊಳ್ಳಿಕ್ಕೆ
ಇದು ಸಮಸ್ಯೆ ಯಾರ್ದು ಎಂತ ಅಂತ ಗೊತ್ತಾಗ್ತಾ ಇಲ್ಲ. ಅಂತಿಂತೂ ನಮಗೆ ಇದನ್ನು ಹೊತ್ಕೊಂಡು ನಡೆಯುವಂಥ ಪರಿಸ್ಥಿತಿ.
ಗಾಡಿ.
ನಾವು ಗಲಾಟೆ ಮಾಡುವಂಥ ಪರಿಸ್ಥಿತಿಯೇ ಬಂದಿಲ್ಲ ಇಲ್ಲಿ. ನಮ್ಮ ಬೇಜಾರನ್ನು ನಾವು ಹೇಳಿದ್ದು ಅಷ್ಟೇ. ನಾವು ನೀವು ಫೋನಲ್ಲಿ ಗಲಾಟೆ ಮಾಡಿದೆ ಅಂತ ಹೇಳೋದೇ ಬೇಡ, ಅದರ ಅವಶ್ಯಕತೆ ಇಲ್ಲ ಸರ್.
ಇದು ಬಿಲ್ಲು ಸಿಕ್ತು, ಗೇಟ್ ಪಾಸ್ ಸಿಕ್ತು, ಗಾಡಿ ಮಾತ್ರ ಬಂದಿಲ್ಲ. ಆದರೆ ಗೇಟ್ ಪಾಸ್ ಖಂಡಿತವಾಗಿ ಕೊಟ್ಟಿದ್ದಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಗಾಡಿ ಅಂತೂ ಒಳಗಡೆ ಬಂದಿಲ್ಲ, ಗಾಡಿ ಮೈನ್ ಗೇಟ್ ಹತ್ರನೇ ಇದೆ.
ಡೆಫ್ ಒಂಜೊಂದು ಬರೀಲ್ಲ.
ಇದು ಡೆಫಿ ತಗೊಂಡು ಹೋಗೋಕ್ಕೆ ಗಾಡಿಗೆಲ್ಲ, ಇದು ನಮಗೆ ಗೇಟ್ ಪಾಸ್ ಅಂತ ಗೊತ್ತಿಲ್ಲ. ಅದು ಕರೆಕ್ಟಾಗಿ ಕ್ಲೀನ್ ಗೊತ್ತಾಗ್ತಾ ಇಲ್ಲ, ನೋಡೋಣ.
ಅದು ಡೆಪ್ಪಿಗೆ ಡೆಪ್ಪಿಗೆ.
ಹೊಸ ಪ್ಲ್ಯಾನು, ಇಪ್ಪತ್ತು ಲೀಟ್ರು ಇಪ್ಪತ್ತು ಲೀಟ್ರು ಹತ್ತು ಲೀಟ್ರದ್ದು ಉಲ್ಟಾ ಒಂದು ಹತ್ತು ಲೀಟ್ರು. ಶೋರೂಮ್ ಬಂದು ಹತ್ತು ಲೀಟ್ರು ಡೆಪ್ ಹೆಂಗಾದ್ರೂ ಸಿಕ್ತು. ಅಲ್ಲಿಂದ ಇಲ್ಲಿಗೆ ತನಕ ತಂದು ಅಮ್ಮ ಹಬ್ಬ ಆಯಿತು. ಇವಾಗ ಡೆಪ್ ಹಾಕೋದೊಂದು ಕೆಲಸ. ಶೋರೂಮ್ ಹತ್ರ ಬಂದು ಈ ಥರದೊಂದು ವಿಧಿ ನಮ್ಮದು. ಯಾಕಂದರೆ ಅರವಿಂದಲ್ಲಿ ಡೆಪ್ ಇಲ್ಲ ಅಂತೆ, ಇದ್ದಿದ್ದು ಹತ್ತು ಲೀಟ್ರು ಕೊಟ್ಟರು. ಅದನ್ನು ಹಾಕೋಣ ಆಮೇಲೆ ಹಾಸನದಲ್ಲ, ಇಲ್ಲ ಅಂದರೆ ಬಳ್ಳಾರಿಯಲ್ಲೋ ಎಲ್ಲಾದರೂ ಡೆಪ್ ಹಾಕೊಂಡು ಹೋಗೋಣ. ಡೆಪ್ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಡೆಪ್ ಹಾಕೋಂತೇಳಿ ನಿಂತಿದ್ದೀನಿ. ಡೆಪ್ ಹಾಕ್ಕೊಂಡು ಹೋಗೋದು ಇಷ್ಟೇ ಕೆಲಸ. ಡೆಪ್ ಎಳೆಯೋದು, ಪೈಪಲ್ಲಿ ತೆಗೆದು ಹಾಕೋದು, ಸುಲಭ ವಿಧಾನ. ಆದರೆ ಅದೊಂಚೂರು ಬಾಯಿಗೆ ಬಂದರೆ ಹಲ್ಲೆಲ್ಲ ಒಂದು ಏನು ಉಪ್ಪು ನೀರು ಇದು ಅದೆರಡು ಸಲ ಬಾಯಿಗೆ ಬಂದಿದೆ, ಬಂದದ್ದು ಮಾತ್ರ ಹಲ್ಲೇನೋ ಒಂಥರ ಆಗುತ್ತೆ. ಅದಕ್ಕೆ ಜಸ್ಟ್ ಎಳೆಯೋದು, ಸ್ವಲ್ಪ ಬಿಡೋದು ಹೊರಗಡೆ. ಅಲ್ಲಿ ಚೆಲ್ಲಿದೆ ನೋಡಿ. ಈ ಥರ ಹಾಕಿದರೆ ಒಂಚೂರು ಈಸಿ ಆಗುತ್ತೆ, ಇಲ್ಲಾಂದರೆ ಒಬ್ಬರು ಹಿಡ್ಕೊಳ್ಬೇಕು. ಅದಕ್ಕೋಸ್ಕರ ಕ್ಯಾನು ಇದು ಬಕೆಟ್ ಸ್ಟಾಕ್ ಮಾಡಿರೋದು.
ಅಂತಿಂತೂ ನನ್ನ ಕೆಲಸ ಎಲ್ಲ ಮುಗೀತು. ಅಲ್ಲಿಂದ ಬಿಡಬೇಕಾದ್ರೆ ತುಂಬಾ ಬೇಜಾರಾಯಿತು. ಯಾಕಂದರೆ ಆ್ಯಡ್ ಬ್ಲೂಗೋಸ್ಕರ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬಂತಲ್ಲ ಅಂತ. ಯಾಕಂದರೆ ಶೋರೂಮಿಂದ ಹೊರಗಡೆ, ಗೇಟಿಂದ ಹೊರಗಡೆ ನಿಲ್ಲಿಸಿ ಅಲ್ಲಿ ಗಾಡಿ ಒಳಗೆ ಬಿಡದೆ ಏನು ಮಾಡೋಕ್ಕಾಗತ್ತೆ? ಸೆಕ್ ಸೆಕ್ಯೂರಿಟಿ ಅವರಿಗೆ ಅವರು ಆರ್ಡ್ರ್ ಮಾಡ್ದಂಗೆ ಏನು ಮಾಡೋಕ್ಕಾಗಲ್ಲ. ಅಂತಿಂತೂ ನೋಡಿ, ನಮ್ಮ ಕಷ್ಟ ಯಾರಿಗೆ ಅರ್ಥ ಆಗತ್ತೆ ಹೇಳಿ? ಗಾಡಿ ಓಡಿಸ್ಬೇಕು, ನೈಟ್ ಪೂರ್ತಿ ಗಾಡಿ ಓಡಿಸ್ಬೇಕು. ಆಮೇಲೆ ಶೋರೂಮ್ಗೆ ಹೋದ ನಂತರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅಲ್ಲೊಂದು ಒನ್ ಅವರ್ ವೇಸ್ಟ್ ಆಗಿದೆ ನನಗೆ. ಒನ್ ಅವರ್ ಅಂದರೆ ಒಂದು ಹೆಚ್ಚು ಕಮ್ಮಿ ಅಂದರೆ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋಗೋಷ್ಟು ದೂರ ವೇಸ್ಟು. ಹಂಗೇನೆ ಸೆಕ್ಯೂರಿಟಿ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಹೊರಟೆ.
ಯಾವ ಥರ ಇದೆ ರಸ್ತೆ ನೋಡಿ, ನಮ್ಮ ಧರ್ಮಸ್ಥಳ ಕ್ರಾಸ್. ಇಲ್ಲೊಂದು ರಸ್ತೆ ಕರೆಕ್ಟ್ ಆಗಿದ್ರೆ ಆರಾಮಾಗಿ ಹೋಗ್ಬೋದು. ಈ ಹೈಟ್ ಲೋಡ್ ತೊಗೊಂಡು ಬರಬೇಕಾದ್ರೆ ದೊಡ್ಡ ಸಮಸ್ಯೆ ಅಂದರೆ ಗಾಡಿ ಆ ಕಡೆ ಈ ಕಡೆ ವಾಲೋದೆ. ಬಸ್ಗಳು ಬರೋಂಥ ಹೊತ್ತುಗಳಾಯಿತು ನೋಡಿ. ಬಸ್ಸು ಬಸ್ಸು ನೋಡಿ, ಅಲ್ಲೊಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ರಸ್ತೆ ಫುಲ್ಲು. ಅದು ಮಳೆ ಬಂದರೆ ಕೇಳೋದೇ ಬೇಡ, ನೀರು ನಿಂತದ್ದು ಹೊಂಡ ದೊಡ್ಡದೇ ಆಗೋದು. ಅದೊಂದು ಕಂಪ್ಲೀಟ್ ಆಗಿದ್ರೆ ಆರಾಮಾಗಿ ಹೋಗ್ಬೋದಿತ್ತು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಅವ್ರು ಮಾಡಿದಾಗ ನಮಗೆ ಆರಾಮಾಗಿ ಹೋಗ್ಬೋದು, ಇಲ್ಲ ಅಂದರೆ ಇದೇ ಥರ ಹೊಂಡ ಗುಂಡಿ ಹೊಂಡ ಗುಂಡಿ. ಇದು ನಮ್ಮ ಪಾಳ್ಯದ ಆಸಿಪಣ್ಣ.
ಶಿರಾಡಿ ಘಾಟಿ ಹತ್ಬೇಕಾದ್ರೇ ಮಳೆ ಸಿಕ್ತು. ಮಳೆ ಅಂದರೆ ಜೋರಾಗಿ ಬರ್ತಾ ಇರಲಿಲ್ಲ, ಸ್ವಲ್ಪ ಹನಿ ಹನಿ ಬರ್ತಾ ಇತ್ತು. ಮತ್ತು ಇವತ್ತು ಆಸಿಫ್ ಅವ್ರು ಸಿಕ್ಕಿದ್ರು, ಪಾಲ್ಯ ಆಸಿಫ್ ಗುಂಡ್ಯದ ಹತ್ರ. ಅವ್ರ ಜೊತೆ ಮಾತಾಡ್ಕೊಂಡು ಒಂದು ಟೀ ಕುಡ್ಕೊಂಡು ಅಲ್ಲಿಂದ ನೇರವಾಗಿ ಬಿಟ್ಟೆ. ಹಾಗೇನೆ ಶಿವ ಅಂದರೆ ಅವರು ಬೆಂಗಳೂರಲ್ಲಿ ಡ್ರೈವರ್ ಜಾಬ್ ಮಾಡೋದು, ವರ್ಕ್ ಮಾಡೋದು. ಅವ್ರದ್ದೇ ಸ್ವಂತ ಒಂದು ಗಾಡಿ ಇದೆ, ಪೋರ್ಟಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತೆ. ಹಾವೇರಿಯವರು. ಕಳೆದ ವಿಡಿಯೋದಲ್ಲಿ ತುಂಬಾ ಕಮೆಂಟ್ಸ್ ಹಾಕಿದ್ರು, ನನ್ನ ಜೊತೆ ಮಾತಾಡಿದರು. ಆಮೇಲೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮಾತಾಡಿದರು. ನಂದು ಇನ್ಸ್ಟಾ ಫೇಸ್ಬುಕ್ಕು ಯಾವಾಗಲೂ ಆನಲ್ಲಿರುತ್ತೆ. ನಿಮ್ಗೇನೇ ಇದ್ದಿದ್ರು ಕಮೆಂಟ್ ಮಾಡ್ಬೋದು ಇನ್ಸ್ಟಾ ಫೇಸ್ಬುಕ್ ಯಾವುದ್ರಲ್ಲಾದರೂ. ನಿಮ್ಮ ಪ್ರೀತಿ ಸಹಕಾರ ಸದಾ ಇರಲಿ. ಏನಾಯ್ತಣ್ಣ? ಗಾಡಿ ಏನೋ ಕೆಟ್ಟೋಗಿದೆ, ಬಾಯ್ಲ್ ಆಗಿದೆ. ಟರ್ನಿಂಗ್ ಅಲ್ಲಿ ಒಂದು ಗಾಡಿ ಕೆಟ್ಟೋಗಿದೆ ನೋಡಿ. ಆ ಟರ್ನಿಂಗ್ ಫುಲ್ ಟರ್ನಿಂಗ್ ಅಲ್ಲಿ ಒಂದು ಗಾಡಿ ಕೆಟ್ಟೋಗಿದೆ. ಆದರೆ ನಮ್ಮ ಫ್ರೆಂಡು ಟ್ಯಾಂಕರಲ್ಲಿ ಹೋದ. ನನಗೆ ನೋಡಿ ಯಾವ ಥರ ಗಾಡಿ ಒಂದು ನಿಲ್ಲಿಸಿದ್ದಾರೆ. ಅದು ಯಾಕೆ ಹಿಂದೆ ಕಡೆ ಕಲ್ಲಿಡ್ತಾರೆ ಅಂದರೆ ಅದೊಂದು ಸೂಚನೆ. ಮಳೆ ಜೋರಾಗಿದೆ, ಮೇಲ್ಗಡೆ ಮೇಲ್ಗಡೆ ಬರಬೇಕಾದ್ರೆ ಮಳೆ ತುಂಬಾನೇ ಜೋರಾಗಿದೆ ನೋಡಿ. ಇಲ್ಲಿ ಹಂಚ್ಕೊಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಫುಲ್ ಟರ್ನಿಂಗಲ್ಲೇ ಗಾಡಿಗಳೆಲ್ಲ ಬಾಕಿ ಆಗಿರೋದು. ಇಲ್ಲೊಂದು ಗಾಡಿ ನೋಡಿ, ಕಂಟೈನರ್ ಗಾಡಿ ಟರ್ನಿಂಗಲ್ಲೇ ಬಾಕಿ ಆಗಿದೆ. ಓ, ಇಲ್ಲಿ ಸ್ವಲ್ಪ ಗುಡ್ಡ ಕುಸಿತ ಆಗಿದೆ ಅಂತ. ಮೊನ್ನೆ ಈ ಥರ ಇರಲಿಲ್ಲ, ಇವತ್ತು ನೋಡಬೇಕಾದ್ರೆ ಜಾಸ್ತಿನೇ ಇದೆ, ಗುಡ್ಡ ಕುಸಿತ ಆಗಿದೆ. ಎಸ್ ಫಿಫ್ಟಿ ಸಿಕ್ಸ್. ಅಯ್ಯಯ್ಯೋ ನೋಡಿ ಏನಾಯಿತು. ರಾಜವಂಶದವನು ನುಗ್ಗಿಸಿದ ಪಾಪ ಕಾರವನು ಸೈಡಿಂದ ಹೋದ. ಹಗ್ಲೊತ್ತಾದರೂ ಲೈಟಿನ ಬೆಳಕಿ ಬೆಳಕಿರಲ್ಲ, ನೈಟು ಲೈಟಿನ ಬೆಳಕು ಇರುತ್ತೆ, ಗೊತ್ತಾಗತ್ತೆ ದೂರದಿಂದ ಗಾಡಿ ಬರಬೇಕಾದ್ರೆ. ನೋಡ್ಕೊಂಡು ಹೋಗೋದು ಒಳ್ಳೇದಲ್ವಾ. ಇಲ್ಲೊಂದು ಡಾಮರ್ ಗಾಡಿ ನೋಡಿ, ಅಪ್ಪಲ್ಲಿ ಅಪ್ಪು ಟರ್ನ್ ಅಪ್ಪಲ್ಲಿ ನೋಡಿ ಕೆಟ್ಟೋಗಿದೆ. ಬೆಂಕಿಯೆಲ್ಲ ಹಾಕಿ ನಿಲ್ಲಿಸಿದ್ದಾರೆ. ಪಾಪ ಡ್ರೈವರು ಸ್ಟೇರಿಂಗ್ ತಲೆ ಹಾಕಿ ಮಲಗಿದೆ. ಯಾಕಂದರೆ ರಸ್ತೆಯಲ್ಲಿದೆಯಲ್ಲ, ರೋಡಲ್ಲಿ ಇದೆಯಲ್ಲ ಗಾಡಿ, ಹಾಗಾಗಿ ಅವನ ಪಾಪ ನಿದ್ದೆನು ಎಚ್ಚರ ಇರಬೇಕು. ಗಾಡಿಗಳು ಓಡಾಡ್ತಾ ಇರುತ್ತೆ, ಟರ್ನಿಂಗ್ ಬೇರೆ. ಡ್ರೈವರ್ಗಳ ಜೀವನ ಇಷ್ಟೇ. ಯಾಕಂದರೆ
ಎಲ್ಲಿಂತ ಹೇಳೋಕ್ಕಾಗಲ್ಲ. ಎಲ್ಲಿ ಗಾಡಿ ಕೆಟ್ಟೋದ್ರು ಏನಾದರೂ ಅದು ಯಾವ ಜಾಗ, ಇನ್ನು ಅಲ್ಲಿ ಜನಗಳು ಇರ್ತಾರಾ ಇಲ್ವಾ ಅದು ಒಂದೂ ಗೊತ್ತಿರಲ್ಲ. ರಸ್ತೆಯಲ್ಲಾದರೆ ರಸ್ತೆಯಲ್ಲಿ ಕಾಯಬೇಕಾಗತ್ತೆ. ಯಾಕಂದರೆ ಗಾಡಿಗಳಲ್ಲಿ ಮಾಲ್ ಇರುತ್ತೆ, ಅದನ್ನು ಸೇಫ್ಟಿ ಮಾಡಬೇಕು, ಅವನ ಜೀವನನೂ ಸೇಫ್ಟಿ ಆಗಬೇಕು. ಎಲ್ಲ ಹೇಳೋಕ್ಕಾಗಲ್ಲ ಗುರು, ಡ್ರೈವರ್ ಲೈಫ್ ಇಷ್ಟೇ. ಅದು ಲಾಂಗ್ ಹೋಗೋ ಗಾಡಿಗಳು, ಊರು ಬಿಟ್ಟು ಊರಿಗೆ ಹೋಗ್ತೀವಿ, ಯಾವ ಊರು ಅಂತ ಇಲ್ಲ, ಎಲ್ಲ ಏನು ಹೇಳೋಕ್ಕಾಗಲ್ಲ, ಎಲ್ಲ ನಿಮ್ಗೆ ತಿಳಿದಿರುವಂತೇನೆ. ನಿಮಗೆ ಈ ಥರ ಈ ಘಾಟ್ ಸೆಕ್ಷನಲ್ಲಿ ನನ್ನ ವೀಡಿಯೋ ನೋಡ್ತಾ ಇರುವಂಥ ಡ್ರೈವರ್ಗಳಿಗೆ ನಿಮ್ಗೆ ಈ ಥರ ಘಾಟ್ ಸೆಕ್ಷನಲ್ಲಿ ಎಲ್ಲಾದರೂ ಈ ಥರ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಹಾಕಿ. ಹಾಸನ ಸಿಟಿಯಲ್ಲೇನೋ ಫಂಕ್ಷನ್ ಇದೆ, ಹಾಸನ ಹಾಸನೋತ್ಸವ ಏನೋ ಒಂದು ಫಂಕ್ಷನ್ ಇದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಗಾಡಿ ಟಚ್ ಆಗುತ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ, ಗಾಡಿ ಟಚ್ ಆಗ್ತಾ ಇಲ್ಲ, ತುಂಬಾನೇ ಹೈಟ್ ಇದೆ. ಕೆಲವು ಕಡೆ ಸ್ವಲ್ಪ ತಗ್ಗು, ಅಂದರೆ ನಮ್ಮದು ಗಾಡಿ ಹೈಟ್ ಲೋಡು, ಹಂಗಾಗಿ ನೋಡ್ಕೊಂಡು ಹೋಗ್ಬೇಕಷ್ಟೇ. ಯಾವ ಥರ ಲೈಟಿಂಗ್ಸ್ ಮಾಡ್ತಾರೆ ನೋಡಿ, ಸೂಪರ್ ಆಗಿದೆ ಲೈಟಿಂಗ್ಸ್. ಹತ್ರ ಯಾವ ಥರ ಇದೆ ನೋಡಿ, ತುಂಬಾನೇ ಡಿಸೈನು ಗುರು. ಲೈಟಿಂಗ್ಸ್ ಟಚ್ ಆಗೋ ಥರ ಇಲ್ಲಲ್ಲ, ಲೈಟಿಂಗ್ಸ್ ಟಚ್ ಆಗೋ ಥರ ಇಲ್ಲ. ಓ
ಅದು ಸೆಂಟ್ರಲ್ ಹೋಗ್ಬೇಕು ನೋಡಿ, ತಡಿ ಹೋಗ್ತೀರಾ?
ಹಾಂ, ಯಾವ ಟಚ್ ಆಗಲ್ಲ.
ಇದ್ರ ಸೆಂಟ್ರಲ್ ಹೋಗಿ ನೋಡೋಣ. ಎಲ್ಲ ಒಂದು ಲೆವೆಲ್ಗೆ ಐಟಮ್ ಮಾಡಿರ್ತಾರೆ, ಹೋಗಿ.
Okay, thank you. Full Hassan full lightings. ನನಗೆ ಮಾತ್ರ ಭಯ ಆಗ್ತಿದೆ, ಯಾಕಂದರೆ ಒಂದು ಟಚ್ ಆದರೆ ಸಾಕಲ್ಲ. ಏನು ಲೈಟಿಂಗ್ಸ್ ಗುರು, ಏನು ಲೈಟಿಂಗ್ಸು, ಸಖತ್ತಾಗಿ. ಇಲ್ಲಿದೊಂದು ಸೀನರಿ ಬೇರೆ, ಒಂದೊಂದು ಕಡೆ ಒಂದೊಂದು ಥರ ಲೈಟಿಂಗ್ ಮಾಡೋರು ಹಾಸನದಲ್ಲಿ. ಅಲ್ಲಿ ಹಾಸನ ಸಿಟಿ ಫುಲ್ಲು ರಾರಾಜಿಸ್ತಿದೆ ನೋಡಿ, ಯಾವ ಥರ ಇದೆ ಲೈಟಿಂಗ್ಸ್. ದೇವರ ಚಿತ್ರ ಆಗಿರ್ಬೋದು, ದೇವರ ಆಕೃತಿಯನ್ನ ಲೈಟಿಂಗ್ಸಲ್ಲಿ ಮಾಡಿರೋದು, ಸರ್ಕಲಿಗೆ ಲೈಟಿಂಗ್ ಕೊಟ್ಟಿರೋದು, ಅಲ್ಲಿ ಬದಿಯಲ್ಲಿ lighting, full lighting lighting. Hassan ಜಗ ಪೊಗ. ಹಾಸನದವ್ರು ನನ್ನ ವಿಡಿಯೋ ನೋಡ್ತಿದ್ರೆ ಇದು ಏನು ಮಾಡಿರೋದು, ಫಂಕ್ಷನ್ ಏನು, ಇಲ್ಲಿ ಹಾಸನ ಉತ್ಸವ ಏನಾದರೂ ಇದೆಯಾ, ಕಮೆಂಟ್ ಮಾಡಿ ಆಯಿತಾ. ಸೂಪರ್ ಆಗಿ ಲೈಟಿಂಗ್ ಮಾಡಿದ್ದಾರೆ ಹಾಸನ ಸಿಟಿ ಪೂರ್ತಿ ಲೈಟಿಂಗ್.
ವರ್ಣನೆ ಮಾಡೋಕ್ಕಾಗಲ್ಲ, ಆ ಥರ ಲೈಟಿಂಗ್ ಇದೆ ಹಾಸನದಲ್ಲಿ.
ಸಿಟಿಯೆಲ್ಲ ಪಾಸ್ ಆಗಿಬಿಟ್ಟು ಬಂದು ಇಲ್ಲಿ ನಿದ್ದೆ ಮಾಡಿದೆ. ಇಲ್ಲಿಂದ ಬೆಳ್ಳಂಬೆಳಿಗ್ಗೆ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಹೊರಟೆ.
ಇದು ಹಿರಿಯೂರು ಚಳ್ಳಕೆರೆ ಹೈವೇ, ಅಂದರೆ ನೇರ ಬಳ್ಳಾರಿಗೆ ಹೋಗುವಂಥ ಹೈವೇ. ಹಿರಿಯೂರಿಂದ ಚಳ್ಳಕೆರೆ, ಚಳ್ಳಕೆರೆಯಿಂದ ಬಳ್ಳಾರಿ. ನೋಡಿ ಯಾವ ಥರ ಇದೆ ವ್ಯೂ ಅಲ್ಲ, ನೋಡೋಕ್ಕೇನೆ ಒಂದು ಖುಷಿ ಖುಷಿ ಆಗುತ್ತೆ. ರೋಡ್ ತುದಿ ನೋಡಿ, ಆಕಾಶ ಮುಟ್ಟಂಗೆ ಕಾಣುತ್ತಲ್ಲ ವಿಡಿಯೋದಲ್ಲಿ. ನೋಡಿ ಯಾವ ಥರ ಇದೆ. ಒಳ್ಳೆ ಬಿಸಿಲು ಮಾತ್ರ. ಬಿಸಿಲು ಅಂದರೆ ಉರಿ ಬಿಸಿಲಲ್ಲ, ಬಿಸಿಲಿದೆ, ಒಳ್ಳೆ ಬಿಸಿಲು. ನಿನ್ನೆ ನೈಟ್ ಏನೋ ಮಳೆ ಬಂದಿದೆ ಇಲ್ಲಿ, ನೀರೆಲ್ಲ ಸೈಡಲ್ಲಿ ರೋಡ್ ಸೈಡಲ್ಲಿದೆ. ಹಂಗಾಗಿ ನಿನ್ನೆ ನೈಟ್ ಸ್ವಲ್ಪ ಮಳೆ ಉದಿರಬೇಕು. ಸಖತ್ತಾಗಿದೆ ಆ ವ್ಯೂ. ಟೋಲ್ ಗುರು ಟೋಲ್. ಹಿರಿಯೂರ ಹತ್ರ ಟೋಲ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂದು ನಿಂತು ಒಂದು ಟೀ ಎಲ್ಲ ಕುಡಿದು ಅಲ್ಲಿಂದ ನೇರವಾಗಿ ಬಿಟ್ಟೆ ಚಳ್ಳಕೆರೆ ಕಡೆಗೆ. ಈ ರಾತ್ರಿ ಪೂರ್ತಿ ನಿದ್ದೆ ಕೆಟ್ಟು ಬಂದಾಗ ಏನಾಗುತ್ತೆ ಗೊತ್ತಾ, ಇವಾಗ ಈ ಬೆಳಕಿಗೆ, ಅಂದರೆ ಸೂರ್ಯನ ಬೆಳಕಿಗೆ ಒಂಚೂರು ಕಣ್ಣೆಲ್ಲ ಒಂಥರ ಆಗುತ್ತೆ, ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಅಂತ ಆಗುತ್ತೆ. ಅಂತಿಂತೂ ಮುಂದೆ ಹೋಗ್ಬಿಟ್ಟು ನೆಕ್ಸ್ಟ್ ಟೋಲ್ ಬರುತ್ತೆ ಚಳ್ಳಕೆರೆ ಹತ್ರ. ಆ ಟೋಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಒಂದು ವೆಜ್ ಹೋಟೆಲ್ ಇದೆ, ಅಲ್ಲಿ ಊಟ ಮಾಡಿ ಒಂದು ಸಾಯಂಕಾಲ ಒಂದು ಆರು ಗಂಟೆ ತನಕ ನಿದ್ದೆ ಮಾಡಿ ಆ ನಂತರ ಬಿಡಬೇಕು. ಹತ್ತುವರೆಗಂತೂ ಬಳ್ಳಾರಿ ಪಾಸ್ ಆಗೋದು, ಅಲ್ಲಿ ತನಕ ರೆಸ್ಟು. ಪುನಃ ನೈಟ್ ಗಾಡಿ ಓಡಿಸ್ಬೇಕಲ್ಲ, ಹಂಗಾಗಿ ಹೈದ್ರಾಬಾದ್ ಲೈನಿಗೆ ಬಳ್ಳಾರಿ ರೂಟಲ್ಲಿ ಬಂದರೆ ಅದೇ ಒಂದು ಸಮಸ್ಯೆ. ಯಾಕಂದರೆ ಒಂದ ಬೆಳಿಗ್ಗೆ ಬೆಳಿಗ್ಗೆ ಬಳ್ಳಾರಿ ಪಾಸ್ ಆಗಬೇಕು, ಇಲ್ಲ ಅಂದರೆ ನೈಟಿಗೆ ವೆಯ್ಟ್ ಮಾಡಬೇಕಾಗತ್ತೆ. ಹಂಗೇ ನೇರವಾಗಿ ಹೋಗೋಣ. ಹೋಗ್ಬಿಟ್ಟು ಅಲ್ಲಿ ಒಂಚೂರು ಊಟ ಮಾಡಿಕೊಂಡು ಒಂಚೂರು ನಿದ್ದೆ ಮಾಡಿ ಆಮೇಲೆ ಬಿಡೋಣ. ಈ ಗಾಡಿ ಟೈರ್ ಲೆಕ್ಕ ಹಾಕಿ ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಮುಂದೆ ನಾಲ್ಕು ಹದಿನಾರು, ಹದಿನಾರು ಎರಡು ಹದಿನೆಂಟು ಟೈರ್ ಇದೆ ನನಗೆ. ನೋಡಿ ಯಾವ ಥರ ಹೋಗ್ತಾ ಇದೆ ಗಾಡಿ ಅಂತೇಳಿ. ಒಂದು ಸ್ಟೆಪ್ನಿ ಸ್ಟೆಪ್ನಿ ಲೆಕ್ಕ ಹಾಕೋಣ, ಸ್ಟೆಪ್ನಿ ಸೇರ್ಸೋಣ. ಈ ರೂಟಲ್ಲಿ ಬಳ್ಳಾರಿಯಿಂದ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿವೆ ಬಳ್ಳಾರಿಯಲ್ಲಿ, ಅಲ್ಲಿಂದೆಲ್ಲ ಐಟಮ್ ತಗೊಂಡೋಗುವಂಥ ದೊಡ್ಡ ದೊಡ್ಡ ಗಾಡಿಗಳು ಈ ರೂಟಲ್ಲಿ ಜಾಸ್ತಿನೇ ಇದೆ. ಆ ಮಳೆ ಮಳೆ ಬಂತು, ಮಳೆ ರಾಯಣ ಮಳೆ ಬಂತು ನೋಡಿ.
ಫುಲ್ಲು ಮಳೆ, ಯಾವ ಥರ ಮಳೆ ಬರ್ತಾ ಇದೆ ನೋಡಿ. ಇವಾಗ ಬಿಸಿಲು ಹೋಯ್ತು, ಮಳೆ ಬಂತು. ಈ ಮಳೆಗೆಲ್ಲ ಆದ್ರೆ ಗಾಡಿ ಸೈಡ್ ಹಾಕಿ ನಿದ್ದೆ ಮಾಡಿದ್ರೆ ಒಳ್ಳೆ ನಿದ್ದೆ ಮಾಡ್ಬೋದು. ಇವಾಗ ಅದೇನೇ ಮಾಡೋದು, ಊಟ ಮಾಡೋದು, ನಿದ್ದೆ ಮಾಡೋದು ಅಷ್ಟೇ.
ಇಲ್ಲ, ಓಪನ್ ಇದೆ ಇದೆ ಇದೆ. ವೀರೇಶ್ವರ ಹೋಟೆಲ್, ಹರ ವೀರೇಶ್ವರ ಹೋಟೆಲ್. ಇಲ್ಲಿ ಮುಟ್ಬೇಕಾದ್ರೆ ಜೋರಾಗಿ ಮಳೆನೇ. ಇಷ್ಟು ತನಕ ಬೆಳ್ ಬಿಸಿಲಿದ್ದಿದ್ದು ಇವಾಗ ತುಂಬ ಮಳೆ ಬರ್ತಾ ಇದೆ ನೋಡಿ. ವೈಟ್ ರೈಸು, ಪಲ್ಯ. ಅಣ್ಣ, ಇದಕ್ಕೇನು ಸಾಂಬಾರು ಇದೆಯಾ?
ಎಲ್ರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.